ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ವಾರದ ಭವಿಷ್ಯಕ್ಕೆ ಸ್ವಾಗತ. ವಿಶ್ವಸು ನಾಮ ಸಂವತ್ಸರ ದಕ್ಷಿಣಾಯನ ಆಷಾಢ ಮಾಸ ಆರು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಆಗು ಹೋಗುಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಗ್ರಹಗಳ ಬದಲಾವಣೆ ಏನಾದರೂ ವಿಶೇಷತೆ ಇದೆಯಾ? ಅಫ್ಕೋರ್ಸ್ ಮ್ಯಾಕ್ಸಿಮಮ್ ವಿಶೇಷವಾಗಿರ್ತಕ್ಕಂಥ ವಾರ ಕೂಡ ಆಗುತ್ತೆ. ಇದೇ ಅಂದರೆ ವಾರದ ಹತ್ತನೇ ತಾರೀಕು ಗುರು ವಕ್ರತ್ಯಾಗವನ್ನು ಮಾಡ್ತಾ ಇದ್ದಾನೆ. ಅವತ್ತಿನ ದಿನನೇ ಗುರು ಪೌರ್ಣಮಿ. ನಿಮಗೆ ವಿಶೇಷವಾಗಿರ್ತಕ್ಕಂಥ ಗುರು ಪೌರ್ಣಮಿಯ ಒಂದು ವಿಡಿಯೋವನ್ನು ಕೊಡ್ತಾ ಇದ್ದೇನೆ. ಜೊತೆಗೆ ಗುರು ಅಸ್ತಂಗತ ತ್ಯಾಗ ಅಂದರೆ ಅಸ್ತಂಗತ ತ್ಯಾಗವನ್ನು ಮಾಡೋದ್ರಿಂದ ಯಾರಿಗೆ ಗುರುವಿನ ಅನುಗ್ರಹ ಮತ್ತೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಆರೋಗ್ಯ, ಹಣಕಾಸು, ಈಗ ಮತ್ತು ಮಕ್ಕಳ ಅಭಿವೃ ಅಭಿವೃದ್ಧಿ, ವಿದ್ಯಾಭ್ಯಾಸದಲ್ಲಿ, ಜ್ಞಾನದಲ್ಲಿ ಹೇಗೆ ವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ ಅದನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನಿಮಗೆ ವಿಡಿಯೋ ಮಾಡಿ ನಾನು ತಿಳಿಸ್ತೇನೆ. ವಾರದಲ್ಲಿ ಈ ವಾರ ಚಂದ್ರ ತುಲಾರಾಶಿಯಿಂದ ಮಕರ ರಾಶಿಯವರೆಗೂ ಸಂಚಾರ ಕಾಲವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ವಿಶಾಖ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ, ಹಾಗೆ ಶ್ರವಣ ನಕ್ಷತ್ರದಲ್ಲಿ ಈ ವಾರದ ಒಂದು ನಡೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಚಂದ್ರ. ಗ್ರಹಗಳ ಬದಲಾವಣೆಗಳು ಯಾವುದೇ ಆದಂಥ ಗ್ರಹಗಳ ಬದಲಾವಣೆಗಳಿಲ್ಲ, ಯಥಾಸ್ಥಿತವಾಗಿ ಕೂತಿರ್ತಕ್ಕಂಥದ್ದು ಶುಕ್ರ ಸ್ವಸ್ಥಾನದಲ್ಲಿ ಸ್ಥಿತವಾಗಿದ್ದಾರೆ. ಮತ್ತು ಸೂ ಸೂರ್ಯ ಮತ್ತು ಗುರು ಸ್ಥಿತವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ, ಹಾಗೆ ಬುಧ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಕುಜ ಮತ್ತು ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಯಥಾಸ್ಥಿತವಾಗಿ ಕುಂಭರಾಶಿ, ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿ. ಆದರೆ ಚಂದ್ರ ತುಲಾರಾಶಿಯಿಂದ ಮಕರ ರಾಶಿವರೆಗೂ ಸಂಚಾರ. ಸಪ್ತಮ, ಅಷ್ಟಮ, ನವಮ, ದಶಮದಲ್ಲಿ ಚಂದ್ರನ ಸಂಚಾರ. ಈ ಸಂಚಾರ ಕಾಲದಲ್ಲಿ ವಾರದ ಫಲಾನುಫಲಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪರಿಣಾಮವನ್ನು ಬೀರ್ತದೆ ಅದನ್ನು ನೋಡಬೇಕಾಗ್ತದೆ. ಮೊದಲನೇ ವಿಚಾರವನ್ನು ತಗೊಂಡಾನ. ಈ ಮೊದಲನೇ ವಿಚಾರದಲ್ಲಿ ನಾನು ನಿಮಗೆಲ್ಲರಿಗೂ ಒಂದು ವಿಚಾರ, ತಮಗೆಲ್ಲರಿಗೂ ಕೂಡ ಗುರುಪೌರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ, ಆ ಗುರುವಿನ ಅನುಗ್ರಹ ತಮ್ಮೆಲ್ಲರಿಗೂ ಇರಲಿ, ಗುರುವಿನ ಅನು ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಯಾಕೆಂದರೆ ಹರಮುನಿದರೂ ಗುರು ಕಾಯುವನು ಅಂತಕ್ಕಂಥ ನಾನು ನೋಡಿ ನಿಮಗೆ ಗೊತ್ತು. ಒಂದು ದಾರಿಯನ್ನು ತೋರಿಸ್ತಕ್ಕಂಥವನು ಮ ಗುರು.
ಏನೇ ಸಮಸ್ಯೆ ಇರಲಿ, ಕಷ್ಟ ನಷ್ಟಗಳನ್ನೇ ಇರಲಿ, ನೋಡಪ್ಪ ಈ ಒಂದು ವ್ರತನೋ ಅಥವಾ ಪೂಜೆನೋ ಈ ದಾನನೋ ಈ ಮಂತ್ರನೋ ಹೇಳ್ಕೋ, ಸ್ವಲ್ಪ ಬಿಡುಗಡೆ ಸಿಗ್ತದೆ. ನಿನ್ನ ಹಣೆ ಬರದಲ್ಲಿ ಪರಮಾತ್ಮ ಸುಕೃತ ಜನ್ಮವನ್ನು ನೀನು ಈ ಥರ ತಾಳಿದ್ಯಾ, ಅಟ್ಲೀಸ್ಟ್ ನಾನು ಸನ್ಮಾರ್ಗಿಯಾಗಿ ನಿಮಗೆ ದಾರಿ ತೋರಿಸ್ತಾ ಇದ್ದೇನೆ. ಗುರುವಿನ ಅನುಗ್ರಹ ಭಾಳ ಮುಖ್ಯ. ಗುರುವಿನ ಗುಲಾಮರಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದ್ದಾರೆ ಎಲ್ಲರೂ ಕೂಡ ಅಲ್ವಾ? ನೋಡಿ, ಸತ್ಯವಾದ ಮಾತು. ನಿಜವಾಗ್ಲೂ ನಾವೇನೇ ತಂತ್ರಜ್ಞಾನ, ಸೊಫಿಸ್ಟಿಕೇಟೆಡ್ ನಾಲೆಡ್ಜ್, ಅದು ಇದು ಏನೇ ಗೊತ್ತಿರಲಿ, ಗುರು ಮಾರ್ಗದರ್ಶಕ. ನಾನು ಖಂಡಿತವಾಗಿ ಹೇಳ್ತಾ ಇದ್ದೇನೆ, ಮೊದಲ ತಾಯಿ ಗುರು, ತದನಂತರ ತಂದೆ, ತದನಂತರ ನಮಗೆ ದಾರಿ ತೋರಿಸ್ತಕ್ಕಂಥದ್ದು ವಿದ್ಯಾಭ್ಯಾಸ, ಬುದ್ಧಿ, ಜ್ಞಾನವನ್ನು ಕೊಡ್ತಕ್ಕಂಥದ್ದು ಗುರು. ಈ ಗುರುಗಳ ಮಹತ್ವ ಜೀವನದಲ್ಲಿ ಅತ್ಯವಶ್ಯಕವಾಗಿರ್ತದೆ. ಅದಕ್ಕೋಸ್ಕರ ತಾಯಿ ನಿಂದನೆ ಮಾಡಬೇಡಿ, ತಂದೆನೇ ಬೈಬೇಡಿ, ಗುರು ಕಲಿಸ್ತಕ್ಕಂಥ ಪಾಠ, ವಿದ್ಯೆ ಕಲಿಸ್ತಕ್ಕಂಥ, ಜ್ಞಾನ ಕೊಡ್ತಕ್ಕಂಥ ಗುರುಗಳನ್ನು ಬೈಬೇಡಿ ಅಂತ ಇದೇ ಉದ್ದೇಶಕ್ಕೆ ಹೇಳೋದು. ಗುರುವಿನ ಶಾಪ ಮಹಾಶಾಪ, ಅದು ತಲತಲಾಂತರದಿಂದ ಇರ್ತಕ್ಕಂಥದ್ದು. ಜನ್ಮ ಜನ್ಮಾಂತರಕ್ಕೂ ಕೂಡ ಗುರುವಿನ ಶಾಪ ಮುಕ್ತಿವಿಲ್ಲ. ಸೊ ನಾನು ಹೇಳ್ತಾ ಇದ್ದೇನೆ, ಖಂಡಿತವಾಗಿ ಯಾರೇ ಗುರುಗಳಾಗಲಿ ನಿಮ್ಗೆ ಇಷ್ಟ ಇಲ್ವಾ ಆ ಗುರುಗಳನ್ನ ನೋಡಲೇಬೇಡಿ, ಅವ್ರ ಮಾತು ಕೇಳಲೇಬೇಡಿ, ಅಥವಾ ನೀವು ಅವ್ರನ್ನ ವಿಚಾರಗಳನ್ನು ಪಾಲಿಸಲೇಬೇಡಿ. ಆಫ್ಕೋರ್ಸ್ ಅವ್ರಿಗೆ ನಿಂದನೆಗಳನ್ನು ಮಾಡ್ತಕ್ಕಂಥದ್ದು ನಿಮಗೆ ನೀವೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿಕೊಂಡಾಗೆ. Please note this point. ಅವ್ರು ಯಾರೇ ಏನೇ ಆಗಿರಲಿ, ಗುರುಗಳೇ ಈ ಥರ ಆಯಿತು, ನನಗೆ ಕೆಲವರು ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ, of course I can't do, ಏನು ಮಾಡಲಿಕ್ಕಾಗಲ್ಲ. ಅವರವರ ಜ್ಞಾನ, ನಾನು ಅದಕ್ಕೋಸ್ಕರ ನನ್ನ ಬೈತೀರಿ ಅಂತ ವಿಚಾರದಲ್ಲಿ ನಾನು ಹೇಳಲಿಕ್ಕಿಲ್ಲ. ಅಫ್ಕೋರ್ಸ್ ಈಗ ಐದು ಬೆಳ್ಳು ಒಂದೇ ಸಮಯ ಇರೋದು, ಎಲ್ಲರನ್ನೂ ನಾನು ಟಚ್ ಮಾಡಲಿಕ್ಕಾಗೋದಿಲ್ಲ, ಅವರವರ ಜ್ಞಾನಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರಗಳು. But one thing is most better, but ನಾವು ಸೊಫಿಸ್ಟಿಕೇಟೆಡ್ ಆಗಿರಬೇಕು, ನಾವು ಚೆನ್ನಾಗಿರಬೇಕು. ಅಟ್ಲೀಸ್ಟ್ ಯಾರಾದರೂ ಒಬ್ಬ ಒಳ್ಳೆ ಸನ್ಮಾರ್ಗಿಯನ್ನು ತಾವು ತಿಳ್ಕೋಬೇಕು ಏನಾದರೂ ವಿಚಾರಗಳಲ್ಲಿ ಅಂದಾಗ ಆತ ಗುರುಗಳಾಗಿ ಪರಿಣಾಮವನ್ನು ಬೀರ್ತಾನೆ. Don't abuse the guru. ಯಾಕೆಂದರೆ ಗುರುವಿನ ನೀವು ಅಬ್ಯೂಸ್ ಮಾಡದಿದ್ರೆ ಗುರುವಿನ ನಿಮ್ಮೆಲ್ಲ ಶಕ್ತಿಗಳು ಕುಗ್ಗೋಕ್ಕಂಥದ್ದಷ್ಟೇ ಸತ್ಯ. ಯಾವತ್ತೂ ಗುರುವಿನ ಮೂಲ, ನದಿ ಮೂಲ, ಹೆಣ್ಮೂಲ ಇವನ್ನೆಲ್ಲ ಹುಡುಕಬೇಡಿ ಅಂತ ಹೇಳ್ತಾರೆ. ಯಾಕೆಂದರೆ ಗುರುವಿನ ತತ್ವ ಆ ಥರ ಇರ್ತಕ್ಕಂಥದ್ದು ಇರ್ತದೆ, ಮಾರ್ಗದರ್ಶಕ. ತಮಗೆಲ್ಲರಿಗೂ ಮತ್ತೆ ಗುರು ಪೌರ್ಣಿಮೆಯ ಶುಭಾಶಯ ತಿಳಿಸ್ತಾ ಈ ವಾರದ ಒಂದು ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥದ್ದು ದ್ವಾದರಾಶಿಯ ಹೇಗಿರ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲಾನುಫಲ. ಮೇಷರಾಶಿಯವರಿಗೆ ಖಂಡಿತ ಈ ವಾರದ ವಿಚಾರಗಳನ್ನು ತಗೊಂಡಾಗ ಅತಿ ಅದ್ಭುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರ್ತದೆ. ಆರಾಧಿಪತಿ ಚತುರ್ಥ ಭಾವ, ವ್ಯವಸಾಯ, ಭೂಮಿಯ ವಿಚಾರದಲ್ಲಿ ಎಲ್ಲ ವಿಚಾರಗಳಲ್ಲಿ ಶಕ್ತಿಯುತವಾಗ್ತಕ್ಕಂಥದ್ದು ಇರ್ತದೆ. ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಕುಜ ಕೇತು, ನೀವು ಭಾಳ ಮೋಸ್ಟ್ ಪ್ರಾಬಬಲಿ ನಿಮ್ಮ ಜ್ಞಾನದಿಂದ, ನಿಮ್ಮ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ವಾರದ ತತ್ವ. ಗುರುವಿನ ಬಲ, ತೃತೀಯ ಭಾವ, ನೀವು ಎಫರ್ಟ್ ಹಾಕಿ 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 ಸುಸ್ತಾಗಿದ್ರಿ. ಅಣ್ಣ ತಮ್ಮಂದರ ವಿಚಾರ ಆಗಿರ್ಬೋದು, ಅಥವಾ ಆಸ್ತಿಯ ವಿಚಾರದಲ್ಲಾಗಿರ್ಬೋದು ಹಿನ್ನಡೆ ಆಗಿತ್ತು. ಇವೆಲ್ಲ ವಿಚಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಮೇಷರಾಶಿಯವ್ರಿಗಾಗ್ತದೆ. ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಕುಟುಂಬಕ್ಕೆ ಹೆಚ್ಚಿನ ಕಾಳಜಿ, ಹಣಕಾಸು ವೃದ್ಧಿ ಇವೆಲ್ಲವನ್ನು ನೋಡ್ತೇವೆ. ಸಪ್ತಮಾಧಿಪತಿ ಎರಡರ ಸ್ಥಾನದಲ್ಲಿ ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಣ ವಿನಿಯೋಗ ಅವ್ರಿಗೋಸ್ಕರ, ಸಂತೋಷಕ್ಕೋಸ್ಕರ ತಾವು ಏನು ಬೇಕಾದರೂ ಮಾಡಲಿಕ್ಕೆ ರೆಡಿ ಇರ್ತಕ್ಕಂಥದ್ದು ಇರುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ವಿಶೇಷವಾಗಿರ್ತಕ್ಕಂಥ ವಾರ ಚತುರ್, ಯಾಕೆಂದರೆ ನೋಡಿ ಜ್ಞಾನ ಸ್ಥಾನದಲ್ಲಿ ಅಂದರೆ ಬುದ್ಧಿ ಸ್ಥಾನದಲ್ಲಿರ್ತಕ್ಕಂಥದ್ದು ಬುಧನ ತತ್ವ, ವಿದ್ಯಾ ಸ್ಥಾನದಲ್ಲಿರ್ತಕ್ಕಂಥದ್ದು ಎಕ್ಸಲೆಂಟ್ ಗ್ರೋತ್ ಇರ್ತಕ್ಕಂಥದ್ದು ಇರ್ತದೆ. ಮೇಷರಾಶಿಯವರು ಸಾಧ್ಯವಾದಷ್ಟು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಂಬನ್ನಿ. ನಿಮ್ಮೆಲ್ಲ ಕೆಲಸ ಕಾರ್ಯಗಳು ವಿಶೇಷವಾಗಿರ್ತಕ್ಕಂಥ ಲಾಭದೆಡೆಗೆ ನಡೀತದೆ. ಧನಸ್ಥಾನದ ಅಧಿಪತಿ ಧನಸ್ಥಾನ, ಪಂಚಮಾಧಿಪತಿ ತೃತೀಯ ಸ್ಥಾನ, ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಿಮಗೆ ಶುಭ ಕೆಲಸಗಳು, ಶುಭ ಕಾರ್ಯಗಳಾಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ವಿಶೇಷವಾಗಿ ಈ ಒಂದು ವಾರ ನಿಮಗೆ ಅತಿ ಮುಖ್ಯವಾಗಿ ವ್ಯಾಪಾರ ವಹಿವಾಟುಗಳು, ಕುಟುಂಬ ಸೌಖ್ಯ ಸಿಗ್ತಕ್ಕಂಥದ್ದು ಹೆಚ್ಚಿನದಾಗಿ ತೋರಿಸ್ತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ಕೊಳ್ಳಿ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಳ್ಳೆಯದಾಗ್ತಕ್ಕಂಥದ್ದು ಇರುತ್ತೆ. ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಶುಭ ಆಗ್ತದೆ. ವೃಷಭ ರಾಶಿಯವರಿಗೆ ಈ ವಾರ ಹೀಗಿದೆ ಫಲಾಫಲ. ವೃಷಭ ರಾಶಿಯಲ್ಲೇ ಶುಕ್ರನಿದ್ದಾನೆ, ರಾಜಯೋಗದ ಕಾಲ. ಧನ ಧನಸ್ಥಾನದಲ್ಲಿರ್ತಕ್ಕಂಥದ್ದು ಚತುರ್ಥಾಧಿಪತಿ ಧನಸ್ಥಾನ, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಹಣಕಾಸು ವಹಿವಾಟುಗಳು ಚೆನ್ನಾಗಾಗ್ತದೆ. ಧನಾಧಿಪತಿ ತೃತೀಯ ಸ್ಥಾನ, ಸಣ್ಣ ಪ್ರಯಾಣ, ಕಮಿಷನ್ ಆಧಾರಿತ ವ್ಯಕ್ತಿತ್ವದಿಂದ ಹಣ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಲಾಭಸ್ಥಾನದಲ್ಲಿ ಶನಿ, ದಶಮ ಸ್ಥಾನದಲ್ಲಿ ರಾಹು, ವಿಶೇಷವಾಗಿರ್ತಕ್ಕಂಥ ಕಾಲ, ಚತುರ್ಥ ಭಾವ ಒಂದು ವಿಶೇಷತೆ. ಮುಂದೆ ವೃಷಭ ರಾಶಿಯವರು ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳನ್ನು ತಪ್ಪಿಸಿ, ಇದು ಮೋಸ್ಟ್ ಇಂಪಾರ್ಟೆಂಟ್. ತಂದೆ ಆಗಿರ್ತಕ್ಕಂಥವ್ರು ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳು ಬೇಡ, ಯಾಕೆಂದರೆ ಅಲ್ಲಿ ಬಂತು ಅಂದರೆ ಕುಜ ಚತುರ್ಥ ಭಾವದಲ್ಲಿದ್ದಾನೆ, ನಿಮ್ಮ ನೆಮ್ಮದಿಯನ್ನು ಕೆಡಿಸ್ಕೊಳ್ತೀವಿ, ಅಷ್ಟೇ ಸತ್ಯ. ಸಪ್ತಮಾಧಿಪತಿ ವೈವಾಹಿಕ ಜೀವನ ಕೂಡ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಬರ್ತದೆ. ಚಂದ್ರನ ಸ್ಥಾನವನ್ನು ನೋಡ್ಕೊಂಡು ಹೋದಾಗಲೂ ಸಹಿತವಾಗಿ ಚಂದ್ರ ಸ್ಥಾನ ನೋಡಿ ಆರು ಏಳು ಎಂಟು ಒಂಬತ್ತರ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದು ಇರ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವರು ಭಾಳ ಕ ಮುಖ್ಯ ವಿಚಾರವಾಗಿ ತಾವು ಮನೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಿ, ನೆಗ್ಲೆಕ್ಟನ್ನು ದೂರ ಮಾಡಿ. ಸುಮ್ಮನೆ ನಂದೇ ನಡಿಬೇಕು ಅಂತಕ್ಕಂಥ ಅಹಂ ನಿಮ್ಮನ್ನು ಏನೇ ಜಾ ಏನೇ ವಾರದಲ್ಲಿ ಫಲ ಶುಭವಿದ್ದರೂ ಸಹಿತ ಈ ನಿಮ್ಮ ನಿರ್ಧಾರಗಳು, ನಿಮ್ಮ ಹಠದ ಸ್ವಭಾವಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆಯನ್ನು ಮಾಡ್ತದೆ. ಸರ್ವೇ ಸಾಮಾನ್ಯವಾಗಿ ನೀವು ಈ ವಾರದಲ್ಲಿ ವಾಹನದಲ್ಲಿ ಜಾಗರೂಕರಾಗಿ ಪ್ರಯಾಣವನ್ನು ಬಳಸ್ತಕ್ಕಂಥದ್ದು ಮುಖ್ಯ. ವಾಹನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ. ಲ್ಯಾಂಡ್ ಈ ಅಂದರೆ ಭೂಮಿಯ ವಿಚಾರಕ್ಕೆ ಬಂದಾಗ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿಗೆ ಎಫರ್ಟ್ ಹಾಕಿ ಓದ್ತಕ್ಕಂಥದ್ದು ಭಾಳ ಮುಖ್ಯ. ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಬಿಸ್ನೆಸ್ ಮ್ಯಾನ್ಗಳಿಗೂ ಕೂಡ ಸ್ವಲ್ಪ ಅಷ್ಟು ಉತ್ತಮತೆ ಇಲ್ಲ, ಒಂದು ಫಿಫ್ಟಿ ಆಧಾರವಾಗಿಟ್ಕೊಳ್ತಕ್ಕಂಥದ್ದು ನಾವು ನೋಡ್ಬೋದು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ.
ಲಾಭ ಸ್ಥಾನದಲ್ಲಿದ್ದರೂ ಸಹಿತ ನಷ್ಟಾಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಕೇತು ಒಟ್ಟಿಗೆ ಡಿಟ್ಯಾಚ್ಮೆಂಟ್ ಸಮ್ ಕೂತ್ಕೊಳ್ತಕ್ಕಂಥದ್ದು ಕಡಿಮೆ, ಸುಮ್ಮನೆ ಅಧಿಕವಾಗಿ ತಿರುಗಾಟಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಆ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿಯ ವಿಚಾರದಲ್ಲಿ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಕೂಡ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ ಖಂಡಿತವಾಗಿ ಒಳ್ಳೆಯದಾಗ್ತದೆ. ಮಿಥುನ ರಾಶಿಯವರ ಈ ವಾರದ ಫಲ ಹೇಗಿರ್ತಕ್ಕಂಥದ್ದು, ಮ್ಯಾಕ್ಸಿಮಮ್ ಏನು ಸಮಸ್ಯೆ ಇತ್ತು, ಗೊಂದಲಗಳಿತ್ತೋ ಆ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇರ್ತಕ್ಕಂಥ ಒಂದು ವಾರ. ಈ ವಾರದಲ್ಲಿ ಆರೋಗ್ಯ ವೃದ್ಧಿ, ಗುರು ಅಸ್ತಂಗತ ತ್ಯಾಗದಿಂದ ಸಾಂಸಾರಿಕ ಜೀವನ, ಬಿಸ್ನೆಸ್ಸಲ್ಲಿ ಸ್ವಲ್ಪ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ವಿಚಾರಗಳು ನಿಮಗೆ ನಡೀತದೆ. ತೃತೀಯಾಧಿಪತಿ ಲಗ್ನದಲ್ಲಿದ್ದಾನೆ, ಹಾಗೆ ಚತುರ್ಥಾಧಿಪತಿ ಧನಸ್ಥಾನದಲ್ಲಿದ್ದಾಗ ನೀವು ಹೆಚ್ಚಿನ ಮಹತ್ವ ನಿಮ್ಮ ಪೊಟೆನ್ಷಿಯಾಲಿಟಿಗೆ ಕೊಡ್ತೀರಿ. ಅಫ್ಕೋರ್ಸ್ ಖಂಡಿತವಾಗಿ ಮಿಥುನ ರಾಶಿ ನೋಡ್ಕೊಂಬನ್ನಿ, ಯಾವುದೇ ಒಂದು ವಿಚಾರ ಈ ವಿಚಾರಗಳು ಜರುಗತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹನ್ನೆರಡರ ಸ್ಥಾನ ಶುಕ್ರ ಯಥಾಸ್ಥಿತವಾಗಿ ಸ್ವಲ್ಪ ಹಾಸ್ಪಿಟಲೈಸ್ ಹೋಗ್ತಕ್ಕಂಥದ್ದು, ಆರೋಗ್ಯ ಸ್ವಲ್ಪ ಕಡಿಮೆ ಅಂದರೆ ಆರೋಗ್ಯದಲ್ಲಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಸ್ವಲ್ಪ ಕಡಿಮೆ ಆಗ್ತಾ ಬರ್ತದೆ. ಸಾಧ್ಯವಾದಷ್ಟು ಮಿಥುನ ರಾಶಿಯವರು ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಮೊಸರನ್ನು, ಮೊಸರು ಅನ್ನವಲ್ಲ, ಮೊಸರನ್ನು ಸಾಧ್ಯವಾದಷ್ಟು ಕೂಡ ನೀವು ಬಡವರಿಗೆ ಹಂಚತಕ್ಕಂಥ ಕೆಲಸ ಮಾಡಿ. ಮಿಥುನ ರಾಶಿಯವರಿಗೆ ಹಣಕಾಸಿನ ವ್ಯವಸ್ಥೆ ಸುಲಲಿತವಾಗ್ತಕ್ಕಂಥಿರುತ್ತೆ. ಹಾಗೆ ನಿಮ್ಮ ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು, ಕುಟುಂಬವನ್ನು ಹೇಗೆ ಸರ್ವೈವ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಆಲ್ರೆಡಿ ಬರ್ತದೆ. ಯಾರೋ ಮಿಥುನ ರಾಶಿಯಲ್ಲಿದ್ದಿರೋ ಬಿಸ್ನೆಸ್ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ನಿಮ್ಮ ಸೆಲ್ಫ್ ಎಫರ್ಟಿಂದ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಇನ್ನು ಕೆಲಸದ ವಿಚಾರಕ್ಕೆ ಬಂದಾಗ ಅಫ್ಕೋರ್ಸ್ ಕೆಲಸ ಸ್ವಲ್ಪ ಮಟ್ಟಿಗೆ ಚೂರು ಸ್ಟ್ರೆಸ್ ಇರ್ತಕ್ಕಂಥ ಸಂದರ್ಭಗಳನ್ನು ತೋರಿಸ್ತದೆ. ಸ್ವಲ್ಪ ಈಗ ಅಲ್ಲ ಕೆಲಸಕ್ಕೆ ಸ್ವಲ್ಪ ಕೆಲಸದ ಮನೋಭಾವದಲ್ಲಿ ಸ್ವಲ್ಪ ಏ ಬಿಡಪ್ಪ ಅಂತಕ್ಕಂಥ ಮನೋಭಾವದ ಕೂಡ ಕರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸ್ಟ್ರೆಸ್ ಇರ್ತಕ್ಕಂಥ ಸನ್ನಿವೇಶಗಳು ಈ ಮಿಥುನ ರಾಶಿಯವ್ರಿಗೆ ತೋರಿಸೋದ್ರಿಂದ ಆಗಿಂದಾಗೆ ಸ್ವಲ್ಪ ಗಣಪತಿಯ ಆರಾಧನೆ ಜೊತೆಗೆ ದುರ್ಗಾ ದೇವಸ್ಥಾನ ಆರಾಧನೆಯನ್ನು ಮಾಡ್ಕೊಳ್ಳಿ, ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭ ಕಾಲ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಅರಿಶಿಣದ ಕೊಂಬನ್ನು ತೀದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕಟಕ ರಾಶಿ ವಿಚಾರಕ್ಕೆ ಬಂದಾಗ ನೋಡಿ, ಕಟಕ ರಾಶಿಯ ಒಂದು ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಈ ಸ್ಥಾನದಲ್ಲಿ ಅಂದರೆ ನಿಮಗೆ ಚತುರ್ಥ, ಪಂಚಮ, ಷಷ್ಠ, ಸಪ್ತಮದಲ್ಲಿ ಹಾದು ಹೋಗ್ತಕ್ಕಂಥದ್ದು ವಿಚಾರ. ಲಗ್ನದಲ್ಲಿ ಅಂದರೆ ರಾಶಿಯಲ್ಲಿ ಬುಧನಿದ್ದಾನೆ, ಬುದ್ಧಿವಂತಿಕೆಯ ವಿಚಾರ. ಕುಟುಂಬ ಸ್ಥಾನದಲ್ಲಿ ಕುಜ ಕೇತುರಿದ್ದಾರೆ. ನಷ್ಟ ಸ್ಥಾನದಲ್ಲಿ ಧನಾಧಿಪತಿ ಮತ್ತು ಧನಸ್ಥ ಅಂದರೆ ನಿಮಗೆ ಆರರ ಅಧಿಪತಿ ಹನ್ನೆರಡರ ಸ್ಥಾನ. ಒಂದು ರೀತಿಯಾಗಿ ಕಾನ್ಫ್ಲಿಕ್ಟ್, ಸ್ವಲ್ಪ ಕಾನ್ಫ್ಲಿಕ್ಟ್ ಇರತಕ್ಕಂಥದ್ದು, ಗೊಂದಲದ ವಾತಾವರಣ ಕಟಕ ರಾಶಿಯಲ್ಲಿರ್ತದೆ. ಹಣಕಾಸಿನ ವ್ಯವಸ್ಥೆ ಅಷ್ಟು ಉತ್ತಮತೆಯನ್ನು ತರೋದಿಲ್ಲ. ಬಟ್ ಯೋಗಾಧಿಪತಿಯಾಗಿರ್ತಕ್ಕಂಥದ್ದು ಧನಸ್ಥಾನದಲ್ಲಿದ್ದಾರೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಎಫರ್ಟಿಂದ ಅಭಿವೃದ್ಧಿ ಸಾಸ್ತತಿ. ಜೊತೆಗೆ ಇಲ್ಲಿ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಅತಿಯಾಗಿ ಬಂಡವಾಳ ರಹಿತವ ಬಂಡವಾಳ ಹಾಕೋದು ಬೇಡ ಈ ವಾರದಲ್ಲಿ. ಸ್ವಲ್ಪ ಬಂಡವಾಳಕ್ಕೆ ಸ್ವಲ್ಪ ಅಷ್ಟು ಉತ್ತಮತೆ ಇಲ್ಲ. ಸ್ವಲ್ಪ ಮಟ್ಟಿಗೆ ಮಧ್ಯಭಾಗದಿಂದ ಕೊಂಚ ಸ್ವಲ್ಪ ಅಭಿವೃದ್ಧಿ ಇರ್ತಕ್ಕಂಥಿರುತ್ತೆ. ಕೊನೆ ಕೊನೆಗೆ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಅನ್ನೆಸೆಸರಿಯಾಗಿ ಖರ್ಚುಗಳು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಸ್ಪಿಟಲ್ಗೆ ಖರ್ಚುಗಳಾಗ್ತಕ್ಕಂಥ ಸನ್ನಿವೇಶಗಳು ಕಟಕ ರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಇಲ್ಲಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಗುರುವಿನ ಒಂದು ಅನುಗ್ರಹಕ್ಕೋಸ್ಕರ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರಗಳನ್ನು ಹೇಳಿ ಶುಭ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಮ್ಯಾಕ್ಸಿಮಮ್ ನೋಡಿ ಒಂದು ವಿಚಾರ, ನಾನು ಏನೇ ಮಾಡಿದ್ರೂ ಸರ್ವೈವ್ ಆಗ್ತೀನಿ ಅಂತಕ್ಕಂಥ ಮನೋಭಾವ ಸಿಂಹರಾಶಿಯವ್ರಿಗಿದೆ. ಗ್ರಹಗಳ ಸ್ಥಿತಿಗತಿಗಳ ನೋಡಿ, ಕುಜ ಮತ್ತು ಕೇತು ಕೂತಿರ್ತಕ್ಕಂಥದ್ದು ಲಗ್ನದಲ್ಲಿ, ರಾಶಿಯಾಧಿಪತಿ ಹನ್ನೊಂದರ ಸ್ಥಾನದಲ್ಲಿ ಕೂತಿದ್ದಾನೆ, ಲಾಭಾಧಿಪತಿ ಹನ್ನೆರಡರ ಸ್ಥಾನದಲ್ಲಿ ಕೂತಿದ್ದಾನೆ. ನೀವೇನಾದರೂ ದುಡುಕಿನ ನಿರ್ಧಾರಗಳನ್ನು ತಗೊಂಡ್ರೆ ನಿಮಗೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಅನ್ಯತಃ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಫೈರಿ ನೇಚರು, ತಮ್ಮನ್ನು ತಾವು ಅವಲೋಕನವನ್ನು ಮಾಡ್ತಕ್ಕಂಥ ಕಾಲ ಸಹಿತವಾಗಿ ಸಿಂಹರಾಶಿಯವ್ರಿಗೆ. ಚಂದ್ರನ ಸ್ಥಾನ ನೋಡಿ, ಚತುರ್ಥ ಭಾವ, ಪಂಚಮ, ಷಷ್ಠ, ಸಪ್ತಮ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ತೃತೀಯ ಭಾವದಿಂದ ಹಿಡಿದು ತುಲಾರಾಶಿಯಿಂದ ಹಿಡಿದು ಕೇ ಒಂದು ವಾರ ತಪ್ಪಾಗಲಾರದು ಖಂಡಿತವಾಗಿ. ನೋಡಿ, ಈ ಏನಪ್ಪಾ ಅಂತಂದರೆ ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ನಷ್ಟ ಸ್ಥಾನದಲ್ಲಿ ಕೂತಿದ್ದಾನೆ, ಕಳ್ಕೊಳ್ಬೇಕಾಗತ್ತೆ, ಕುಟುಂಬವನ್ನು ಕಳ್ಕೊಳ್ತಕ್ಕಂಥ ಸಮಯ. ಸಪ್ತಮ ಸ್ಥಾನದಲ್ಲಿ ರಾಹು. ಸ್ವಲ್ಪ ನಿಮ್ಮ ನಿರ್ಧಾರಗಳು, ನಿಮ್ಮ ವ್ಯವಹಾರಕವಾಗಿರ್ತಕ್ಕಂಥದ್ದು ಯಾವುದೇ ವಿಚಾರಗಳನ್ನು ತಗೊಂಡಾಗ ಬಿ ಕೇರ್ಫುಲ್, ಸ್ವಲ್ಪ ಮಟ್ಟಿಗೆ ಯೋಚನೆಗಳನ್ನು ಮಾಡಿ. ಸುಮ್ಮನೆ ನಿಮಗೆ ಬಂಡೆ ಗಟ್ಟಿ, ಹಣೆ ಗಟ್ಟಿ ಇದೆ ಅಂತ ಬಂಡೆಗೆ ಚೆಚ್ಕೊಳ್ತಕ್ಕಂಥದ್ದಲ್ಲ, ಬಿ ಕೇರ್ಫುಲ್, ಸ್ವಲ್ಪ ಯೋಚನೆ ಮಾಡಬೇಕಾಗ್ತದಿಲ್ಲಿ. ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿಕೊಳ್ಳಿ. ನಿಮ್ಮ ಈ ಕೆಲಸ ಮತ್ತೊಂದು ಎಲ್ಲ ವಿಚಾರದಲ್ಲೂ ಉತ್ತಮತೆಯನ್ನು ಕಾಣ್ತಾ ಕಾಣ್ರು ಕ ಸಹಿತವಾಗಿ ನಿಮ್ಮ ಎಫರ್ಟಿಂದ ಆದರೂ ಸಮಸ್ಯೆಯನ್ನು ಮಾಡುತ್ತೆ. ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನ, ಕೆಲಸದಲ್ಲೂ ತೊಂದರೆ, ಈಗ ಆಲ್ರೆಡಿ ರೂಮರ್ಸ್ ಮತ್ತೊಂದು ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಅವಮಾನಗಳನ್ನು ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಬಿ ಜಾಗರೂಕತೆ. ಆದರೆ ಗುರುವಿನ ಅನುಗ್ರಹದಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸುಧಾರಿಸ್ತಕ್ಕಂಥ ಚಾನ್ಸಸ್ ಸಿಗುತ್ತೆ. ಬಟ್ ಇದನ್ನು ತಾವು ಮೂ ಸಾಧ್ಯವಾದಷ್ಟು ಕಂಟಿನ್ಯೂ ಮಾಡ್ದಂಗೆ ಅಹಮ್ಮನ್ನು ಕಡಿಮೆ ಮಾಡಿಕೊಂಡು ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಬೇರೆಯವರೊಟ್ಟಿಗೆ ವಾಗ್ವಾದಗಳನ್ನು ಬಿಟ್ಟಿದ್ದರೆ ಮಾತ್ರ ಸಿಂಹರಾಶಿಯವರಿಗೆ ಈ ವಾರ ಶುಭ ಫಲಗಳಾಗ್ತದೆ. ಗುರುವಿನ ಅನುಗ್ರಹಗಳು ಚೆನ್ನಾಗಿದೆ. ಸಾಧ್ಯವಾದಷ್ಟು ನೀವು ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕನ್ಯಾ ರಾಶಿಯವರಿಗೆ ಭಾಳ ವಿಶೇಷತೆ, ಲಾಭಸ್ಥಾನದಲ್ಲಿ ಬುಧನಿದ್ದಾನೆ. ಚಂದ್ರ ಧನಸ್ಥಾನ ತೃತೀಯ ಚತುರ್ಥ ಪಂಚಮದಲ್ಲಿ ಅದು ಹೋಗ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ಕೂಡ ಆಗುತ್ತೆ. ಕುಜಶಾಂತಿ ಹಾಗೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಂಡ್ರೆ ಈ ವಾರ ಎಲ್ಲ ಕಾರ್ಯಗಳು ನಿಮಗೆ ಸುಲಲಿತವಾಗ್ತದೆ. ಸರ್ಕಾರಿ ಕೆಲಸಗಳು, ಬಿಸ್ನೆಸ್ಸು ಮತ್ತೊಂದು ಎಲ್ಲ ವಿಚಾರಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಕಾಲಮಾನ.
ಹೆಸರು ಕೀರ್ತಿ ಪ್ರತಿಷ್ಠೆ, ಸರ್ಕಾರದ ಕೆಲಸಗಳಲ್ಲಿ ಉನ್ನತವಾಗಿರ್ತಕ್ಕಂಥ ಕೆಲಸಗಳು ಅಥವಾ ಪೆಂಡಿಂಗ್ ಇರ್ತಕ್ಕಂಥ ಹಣ ಬರ್ತಕ್ಕಂಥ ಸಾಧ್ಯತೆಗಳು, ಶತ್ರು ದಮನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಇಲ್ಲಿ ಕನ್ಯಾ ರಾಶಿಯವರು ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ಗಣಪತಿಯ ದೇವಸ್ಥಾನಕ್ಕೆ ತೊಗರಿ ಬೇಳೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ವಿಶೇಷತೆ ಬಂದ್ಬಿಡುತ್ತೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ತುಲಾರಾಶಿಯ ವಿಚಾರಕ್ಕೆ ಬರೋಣ ಆದರೆ ನೋಡಿ, ರಾಶಿಯ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ, ಅಂದರೆ ನಿಮಗೆ ಗುರು ಒಂಬತ್ತರ ಸ್ಥಾನದಲ್ಲಿ ಅಸ್ತಂಗತನಾಗಿದ್ದ, ಗುರುವಿನ ಬಲ ಇರಲಿಲ್ಲ. ಏಕಾದಶ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ ಈ ವಾರ ಒಂದು ಸ್ವಲ್ಪ ಮಟ್ಟಿಗೆ ಕೈ ಹಿಡಿತಕ್ಕಂಥದ್ದು ಬರ್ತದೆ. ಬಿಸ್ನೆಸ್ಸು ವಹಿವಾಟುಗಳು ಕೂಡ ಲಾಭ ಲಾಭಸ್ಥಾನದಲ್ಲಿರ್ತಕ್ಕಂಥದ್ದು, ಕುಜ ಕೇತುರಿದ್ದಾರೆ, ಸ್ವಲ್ಪ ಉಸಿರಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಶತ್ರು ಮತ್ತು ಮತ್ತೊಂದು ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು, ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ಹುದ್ದೆ ಸಿಗ್ತಕ್ಕಂಥ ಸಾಧ್ಯತೆಗಳು, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಿಗ್ತಕ್ಕಂಥದ್ದು, ನಿಮ್ಮ ಬದಲಾವಣೆಯ ಸಮ ವಾರ ಕೂಡ ತುಲಾರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಳ್ಳೆದಿದೆ. ಈ ಒಂದು ಕಾಲವನ್ನು ತಾವು ಸರಿಯಾಗಿ ಯುಟಿಲೈಸ್ ಮಾಡಿಕೊಂಡ್ರೆ ತುಲಾರಾಶಿಯವ್ರಿಗೆ ಖಂಡಿತವಾಗಿ ಶುಭ ಆಗ್ತದೆ, ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಅಷ್ಟಮ ಸ್ಥಾನದಲ್ಲಿ ಶುಕ್ರ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ವೃಶ್ಚಿಕ ರಾಶಿಯವರ ಈ ವಾರದ ತತ್ವ, ಮೊದಲ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಾನಸಿಕ ಚಿಂತನೆಗಳು ಅಥವಾ ದುಗುಡತೆ ಸ್ವಲ್ಪ ಕಂಡರೂ ಸಹಿತ ಬರ್ತಾ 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 ಎಫರ್ಟ್ ಹಾಕಿ ಕೆಲಸ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಣಕಾಸು ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಬರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ, ತನ್ನ ಸ್ಥಾನವನ್ನು ತಾವೀಗ ಆಲ್ರೆಡಿ ನಿಮ್ಮ ಮನಸ್ಸಲ್ಲಿ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಥೋ ನಾನು ಏನಾದರೂ ಮಾಡಿ ಕೆಲಸಗಳು ಮತ್ತೊಂದು ದುಡಿಬೇಕು ಅಂತಕ್ಕಂಥದ್ದು, ನನ್ನ ಹೆಸರು ಕೀರ್ತಿ ಪ್ರತಿಷ್ಠೆಗಳನ್ನು ಹಿಡಿಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬಂದಿದೆ. ಅದನ್ನು ಹಾಗೇ ಬೆಳೆಸ್ಕೊಳ್ಳಿ, ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಎರಡರಾಧಿಪತಿ ಅಷ್ಟಮ ಸ್ಥಾನ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದು ಶುಭ ಆಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಭಾಗ್ಯಸ್ಥಾನದಲ್ಲಿ ಬುಧನಿದ್ದಾನೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ವೃಶ್ಚಿಕ ರಾಶಿಯವರು ಮಾಡ್ಕೊಳ್ಳಿ, ತಮ್ಮೆಲ್ಲ ಕೆಲಸಗಳು ಶುಭ ಆಗುತ್ತೆ. ನಿಮಗೆ ಜ್ಞಾನದಲ್ಲಿ ಜ್ಞಾನಸ್ಥಾನ ಪಂಚಮ ಸ್ಥಾನದಲ್ಲಿ ಶನಿ ಇರೋದ್ರಿಂದ ನಿಮ್ಮ ಬುದ್ಧಿಯನ್ನು ಸಾತ್ವಿಕವಾಗಿಟ್ಕೊಳ್ಳಿ. ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅತ್ಯಂತ ಲಾಭದಾಯಕವಾಗ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಧನುರಾಶಿಯ ವಿಚಾರಕ್ಕೆ ಬಂದಾಗ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಆಗ್ತದೆ ಈ ಒಂದು ವಾರ. ವ್ಯಾಪಾರ ಅಥವಾ ಸಂಗಾತಿಯ ವಿಚಾರದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದಿರ್ತದೆ. ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಬುಧನ ಶಾಂತಿ ಒಂದು ಮಾಡ್ಕೊಳ್ಳಿ. ಬುಧನ ಶಾಂತಿ ಮಾಡಿಕೊಂಡ್ರಿಂದ ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತದೆ. ಧನುರಾಶಿ ಶನಿ ಚತುರ್ಥ ಭಾವದಲ್ಲಿದ್ದಾನೆ. ಮೊದಲ ವಾರದಲ್ಲಿ ಸ್ವಲ್ಪ ವ್ಯಾಪಾರ ವಹಿವಾಟುಗಳು ಚೆನ್ನಾಗ್ತದೆ, ಮಧ್ಯದಲ್ಲಿ ಸಣ್ಣ ಪುಟ್ಟ ನಷ್ಟಗಳಾಗ್ತಕ್ಕಂಥದ್ದು ಇರ್ತದೆ. ಧನುರಾಶಿಯವ್ರಿಗೆ ನೆಮ್ಮದಿ ಬಹಳ ಮುಖ್ಯ. ಇಲ್ಲಿ ನೆಮ್ಮದಿ ಕಷ್ಟ ಧನುರಾಶಿಯವ್ರಿಗೆ.
ಆ ನೆಮ್ಮದಿಗೋಸ್ಕರ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ನೀವು ಕ್ರಯ ವಿಕ್ರಯದಾರರಾಗಿದ್ದರೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ವಾರದಲ್ಲಾಗ್ತದೆ. ಮಧ್ಯದಲ್ಲಿ ಸಣ್ಣ ಪುಟ್ಟ ನಷ್ಟಗಳನ್ನು ನೋಡ್ತೀರಾ, ತದನಂತರ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಇಲ್ಲಿ ಬುಧನ ಶಾಂತಿ ಎಂದು ಹಾಗೆ ಶಿವನ ಆರಾಧನೆಯನ್ನು ಧನುರಾಶಿಯವರು ಮಾಡಿಕೊಂಡ್ರೆ ಈ ವಾರ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ತಾವು ನೋಡ್ತೀರಿ, ಖಂಡಿತವಾಗಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಕಷ್ಟದ ಭಾವ ತೃತೀಯ ಭಾವ ಅಂದರೆ ಎಲ್ಲ ಸಾಡೆ ಸಾತಿ ಬಿಡ್ತು ಸಾಡೆ ಸಾತಿ ಬಿಡ್ತು ಅಂತ ಹೇಳ್ತಾ ಇದ್ದಾರೆ. ಆದರೆ ಮಕರ ರಾಶಿ ತೃತೀಯ ಸ್ಥಾನದಲ್ಲಿದ್ದಾನೆ ಶನಿ, ಸಪ್ತಮ ಸ್ಥಾನದಲ್ಲಿ ಬುಧನಿದ್ದಾನೆ. ಈ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ಕೆಲಸಕ್ಕಿನ್ನ ವ್ಯಾಪಾರಕ್ಕೆ ಯಶಸ್ಸನ್ನು ಕೊಡ್ತಕ್ಕಂಥಿರುತ್ತೆ. ಆದರೂ ಒಂದೊಂದು ಸಮಸ್ಯೆಗಳು ಕಾಡ್ತದೆ. ಸಪ್ತಮದಲ್ಲಿ ಕುಜ ಕೇತುರಿದ್ದಾರೆ. ಚತುರ್ಥಾಧಿಪತಿ ಲಾಭಾಧಿಪತಿ ಅಷ್ಟಮ ಸ್ಥಾನ ಭೂಮಿಯ ವಿಚಾರದಲ್ಲಿ ವಿಶೇಷವಾಗಿರತಕ್ಕಂಥ ಲಾಭ ಬಂದ್ಬಿಡುತ್ತೆ. ಆದರೆ ಒಂದೊಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರೋದ್ರಿಂದ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ. ಮಿಕ್ಕೆಲ್ಲ ವಿಚಾರಗಳು ಯಶಸ್ಸಿಗೆ ನಡೀತದೆ. ಭೂಮಿಯ ವಿಚಾರದಲ್ಲಿ ಅತೀ ಶ್ರೇಷ್ಠವಾಗಿರ್ತಕ್ಕಂಥ ಲಾಭ ಬಂದ್ಬಿಡ್ತದೆ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಧನ ಸಂಪಾದನೆ ಇಲ್ಲೀಗಲ್ ಆಗಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಸಿಗಾಕೊಳ್ತೀರಿ. ಯಾಕಂದರೆ ಎರಡರ ಸ್ಥಾನದಲ್ಲಿ ರಾಹು ಇದ್ದಾನೆ. ಇಲ್ಲೀಗಲ್ ಆಕ್ಟಿವಿಟೀಸ್ನ ಕಡಿಮೆ ಮಾಡಿ ಧಾರ್ಮಿಕವಾಗಿ ನಡೀರಿ, ಮ್ಯಾಕ್ಸಿಮಮ್ ನಿಮಗೆ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಪಂಚಮಾಧಿಪತಿ ಆರರ ಸ್ಥಾನದಲ್ಲಿ ಬಂದಾನೆ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಜಾಗರೂಕತೆರಾಗಿರ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಮುಖ್ಯ. ಚಂದ್ರನ ಸ್ಥಾನ ನಿಮಗೆ ಲಾಭಕ್ಕೆ ಕೊನೆಯಲ್ಲಿ ನಷ್ಟಕ್ಕೆ ಬರೋದ್ರಿಂದ ಅಫ್ಕೋರ್ಸ್ ವಾರದ ಕೊನೆಯ ಭಾಗದವರೆಗೂ ಕೂಡ ಶುಭ ಕಾರ್ಯಗಳು ಶುಭ ಆಗ್ತಕ್ಕಂಥದ್ದಿರುತ್ತೆ. ಧನಸ್ಥಾನದಲ್ಲಿ ಶನಿ, ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಾ. ಪ್ರೀತಿ ಪಾತ್ರರೊಟ್ಟಿಗೆ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ, ಸ್ವಲ್ಪ ಅದರ ಬಗ್ಗೆ ಆಲೋಚನೆಗಳನ್ನು ವಹಿಸಿ. ಆದರೆ ಗುರುವಿನ ಅನುಗ್ರಹ ಇರೋದ್ರಿಂದ ಖಂಡಿತವಾಗಿ ಮಕ್ಕಳ ಆರೋಗ್ಯದಲ್ಲಿ ಅಥವಾ ಸಂಗಾತಿಯ ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಕುಟುಂಬಕ್ಕೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ತೀರಾ. ಬುಧನ ಶಾಂತಿ ಅರ್ಥಾತ್ ವಿಷ್ಣುವಿನ ಆರಾಧನೆ, ಓಂ ನಮೋ ಭಗವತೇ ವಾಸುದೇವಾಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತಕ್ಕಂಥದ್ದಿರ್ತದೆ. ಮಕರ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಶುದ್ಧ ಜ್ಞಾನವನ್ನು ಇಟ್ಕೊಳ್ಳಿ. ಕುಂಭ ಯಾಕೆಂದರೆ ಕುಂಭದಲ್ಲಿ ರಾಹು ಇದ್ದಾನೆ, ಮನಸ್ಸು ಸ್ವಲ್ಪ ಫ್ಲಕ್ಚುಯೇಟ್ ಆಗ್ಬೋದು, ಆದರೂ ಸಹಿತವಾಗಿ ಕೋಪ ನಿಯಂತ್ರಣವನ್ನು ಮಾಡಿಕೊಳ್ಳಿ. ಅತ್ಯಂತ ಶುಭದ ಕಾಲ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರ್ತದೆ. ಹಾಗೆ ಕೊನೆಯದಾಗಿ ಮೀನರಾಶಿ ನೋಡಿ. ಮೀನರಾಶಿಯವರಿಗೆ ಲಗ್ನದಲ್ಲಿ ಶನಿ ಇದ್ದಾನೆ, ಗುರುವಿನ ಅನುಗ್ರಹ, ಚತುರ್ಥ ಭಾವ ಅಸ್ತಂಗತ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ನೀವು ಈ ವಾರದ ವಿಚಾರವಾಗಿ ತಗೊಳ್ಳೋದಾದರೆ ಕೇವಲ ನಿಮ್ಮ ನಿರ್ಧಾರಗಳು ನಿಮ್ಮನ್ನು ಯಶಸ್ಸಿಗೆ ಕೊಡುತ್ತೆ. ವಿಶೇಷವಾಗಿ ಕುಟುಂಬಕ್ಕೆ ಕಾಳಜಿಯನ್ನು ವಹಿಸ್ತೀರಾ. ಭೂಮಿ ಖರೀದಿ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ತಲೆಯಲ್ಲಿ ಬರ್ತದೆ. ಸ್ವಲ್ಪ ಶತ್ರುವಿನ ಕಾಟವಿರೋದ್ರಿಂದ ನೀವು ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಕೇವಲ ಒಂದು ಹಸಿರು ವಸ್ತ್ರದಲ್ಲಿ ಒಂದು ಬಗಸೆವಷ್ಟು ಉದ್ದಿನ ಕಾಳನ್ನು ಹಾಕ್ಕೊಂಡು ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ ಬುಧವಾರಗಳಂದು.
ಇದು ನಿಮಗೆ ಸ್ವಲ್ಪ ಸಮಸ್ಯೆಯ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ, ಮಾನಸಿಕ ಚಿಂತನೆಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದಿರುತ್ತೆ. ಜನ್ಮದಲ್ಲಿರ್ತಕ್ಕಂಥ ಶನಿ ಧಾರ್ಮಿಕ ಕಾರ್ಯಕ್ಕೆ ಹೆಚ್ಚಿನ ವಿನಿಯೋಗವನ್ನು ಮಾಡ್ತದೆ. ಅದರಿಂದ ನಿಮ್ಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ವಿದೇಶ ಪ್ರಯಾಣಗಳು ಸಾಧ್ಯತೆಗಳು ಬರ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂಥದ್ದಿರುತ್ತೆ. ಆದರೆ ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ ಮೀನರಾಶಿಯವ್ರಿಗೆ ಬರುತ್ತೆ. ಸಾಧ್ಯವಾದಷ್ಟು ನೀವು ಭೂಮಿಯ ವಿಚಾರದಲ್ಲಿ ಗಲಾಟೆಗಳನ್ನು ಮಾಡ್ಕೊಳ್ಬೇಡಿ, ಅದರಿಂದ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತೃತೀಯ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮಗೆ ಒಳ್ಳೆಯ ಒಂದು ಆಟಿಟ್ಯೂಡ್ಸನ್ನು ಕೊಡುತ್ತೆ. ಅದರ ವಿಚಾರವಾಗಿ ತಾವು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತೀರಿ. ಧನಾಧಿಪತಿಯಾಗಿರ್ತಕ್ಕಂಥ ಆರಸ್ಥಾನ ಅರ್ಥಸ್ಥಾನದಲ್ಲಿದ್ದಾನೆ. ಹಣಕಾಸಿನ ವಹಿವಾಟುಗಳು ಕೂಡ ಈ ವಾರದಲ್ಲಿ ಸ್ವಲ್ಪ ಬದಲಾವಣೆ ಚೆನ್ನಾಗಿರತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲಾನುಫಲಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಮತ್ತೊಮ್ಮೆ ಗುರುವಿನ ಅನುಗ್ರಹ ಪ್ರಾಪ್ತಿಯಾಗಲಿ, ರಾಯರ ಅನುಗ್ರಹ ತಮ್ಮ ಮೇಲಿರಲಿ. ಸಾಧ್ಯವಾದಷ್ಟು ಗುರುವಿನ ನಾಮಸ್ಮರಣೆಯನ್ನು ಈ ವಾರದಲ್ಲಿ ಮಾಡ್ಕೊಳ್ಳಿ. ಖಂಡಿತವಾಗಿ ಗುರು ಪೌರ್ಣಮಿ ನಿಮಗೆ ಗುರುವಿನ ಅನುಗ್ರಹ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.